ಚನ್ನರಾಯಪಟ್ಟಣದ ಕಂಟ್ರಾಕ್ಟರ್ ಅಸೋಸಿಯೇಷನ್ ಅಂಡ್ ಕ್ಲಬ್ ವತಿಯಿಂದ ಗಾರ್ಡನ್ ಪಾರ್ಟಿ ಹಾಲ್ ಉದ್ಘಾಟನೆ ಮಾಡಲಾಯಿತು. ಕಂಟ್ರಾಕ್ಟರ್ ಕ್ಲಬ್ ಅಧ್ಯಕ್ಷ ಜಗದೀಶ್ ಮಾತನಾಡಿ, ನಮ್ಮ ಕಂಟ್ರಾಕ್ಟರ್ ಕ್ಲಬ್ನ ಇಪ್ಪತ್ತೊಂದನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಮೂರನೇ ಮಹಡಿಯಲ್ಲಿ ಇದ್ದಂತಹ ಖಾಲಿ ಜಾಗದಲ್ಲಿ ಹಿರಿಯ ಸದಸ್ಯರಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಗಾರ್ಡನ್ ಪಾರ್ಟಿ ಹಾಲ್ ಉದ್ಘಾಟನೆ ಮಾಡಲಾಗಿದೆ. ಸದಸ್ಯರೆಲ್ಲರೂ ಸದುಪಯೋಗ ಪಡಿಸಿಕೊಳ್ಳುವಂತೆ ತಿಳಿಸಿದರು.
ನೀವು
ಹೊಡೀರಿ.
ಹ್ಮ್ ಆಮೇಲೆ ಕೇಳಿದವ್ರಿಗೆ ಹ್ಞೂ ಕೇಳಕ್ಕೆ ಕೇಳಿದವ್ರಿಗೆ ಗಮನ ಕೇಳಿದವ್ರಿಗೆ.
ಹಾ, ಓದ್ಕೊಳ್ಳಿ ಎಲ್ಲ. ಬರೋಣ.
ಯಾವತ್ತು ಕಟ್ ಮಾಡಿಲ್ಲ, ಬರ್ರಿ ಸರ್. ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ನೀವು.
Channarayapatna Kannada association club and club B M Channarayapatna ನಮ್ಮ ಇವತ್ತು ಮೂರನೇ ಮಹಡಿಯಲ್ಲಿ ಗಾರ್ಡನ್ ಪಾರ್ಟಿಯನ್ನು ನಮ್ಮ ಹಿರಿಯ ಸದಸ್ಯ ಸ- ಗೌರವಾನ್ವಿತ ಸದಸ್ಯರಾದ ಉದ್ಘಾಟನೆ ಮಾಡಿದ್ದಾರೆ.
ಅಣ್ಣ, ಅಪ್ಪಣ್ಣ ಬನ್ನಿ ಬನ್ನಿ ಬಾಬುಲೆ ಬಾಬುಲೆ.
ಈ ಸಂದರ್ಭದಲ್ಲಿ ನಮ್ಮ ಕ್ಲಬ್ಗೆ ಒಳ್ಳೆಯದಾಗಲಿ ಅಂತ ಎಲ್ಲರೂ ಹಾರೈಸ್ತಾ ಇದ್ದಾರೆ.
ಕಿಂಗ್ ಆಫ್
ಶ್ರೀಕಂಠಪ್ಪರು ನಮ್ಮ ಹಿರಿಯ ಸದಸ್ಯರು, ಗೌರವಾನ್ವಿತ ಸದಸ್ಯರು ಉದ್ಘಾಟನೆ ಮಾಡಿದ್ದಾರೆ. ನಮ್ಮ ಎಚ್ ಎನ್ ಎಚ್ ಎನ್ ರಾಮೇಗೌಡರು, ಮಂಜ ಮಂಜಣ್ಣ, ಜಯರಾಮಣ್ಣ,
ಎಚ್ ಎನ್ ರಾಮೇಗೌಡರು, ಫೌಂಡರ್ ಆಫ್ ಜಯರಾಮಣ್ಣವರು, ಅಪ್ಪಣ್ಣವರು, ವೀರಭದ್ರಪ್ಪನವರು, ಸುಮ್ಮನೆ ಎಲ್ಲ ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಗುತ್ತಿಗೆದಾರರು ಎಲ್ಲರೂ ಒಂದು ಉದ್ಘಾಟನೆ ಮಾಡಿದ್ದಾರೆ ಇದು.
ಬಾಹುಬಲಿಯರು. ಚಂದ್ರ.
Mendu news network, ಸತ್ಯದ ಕನ್ನಡಿ.